ನನ್ನ ವೈಯಕ್ತಿಕ ಜೀವನದಲ್ಲಿ ನಾನು ಒಂದಷ್ಟು ಅನುಭವವನ್ನು ಪಡೆದಿದ್ದೇನೆ. ಅದು ಏನಂತ ಹೇಳಿದ್ರೆ, ಸ್ವಚ್ಛತೆಯಿಂದ ಆರೋಗ್ಯ, ಆರೋಗ್ಯದಿಂದ ಆರ್ಥಿಕ. ಯಾವಾಗ ನಾವು ಸ್ವಚ್ಛತೆ ಕಾಪಾಡಿಕೊಂಡ್ರೆ ನಾವು ಒಳ್ಳೆ ಆರೋಗ್ಯವಂತರಾಗಿರ್ತೇವೆ. ಆರೋಗ್ಯ ಇದ್ದಲ್ಲಿ ನಾವು ಅದನ್ನು ಸೇವೆ ಮಾಡಲಿ, ಅದರಿಂದ ನಾವು ಎನರ್ಜಿಯಿಂದ ಆರ್ಥಿಕವನ್ನು ಸಂಪಾದನೆ ಮಾಡಲಿಕ್ಕೆ ಸಾಧ್ಯವಾಗ್ತದೆ. ಇವತ್ತು ದೇಶದಲ್ಲಿ ಮಾನವ ಸಂಪನ್ಮೂಲನೇ ಬಹಳ ಮುಖ್ಯವಾದ ಸಂಪತ್ತು. ಹಾಗೆ ನನ್ನ ವೈಯಕ್ತಿಕ ಜೀವನಕ್ಕೆ ಬಂದಾವಾಗ ನಾನು ಆಹಾರ ಉದ್ಯಮದಲ್ಲಿ ನಾನು ಸ್ವಚ್ಛತೆಯಿಂದ 48-50 ವರ್ಷಗಳಿಂದನೂ ಸ್ವಚ್ಛತೆಗೆ ಆದ್ಯತೆ ನೀಡಿ ನಾನು ಮಾಡ್ಕೊಂಡು ಬಂದೆ. ಅದರಲ್ಲಿ ನಾನು ತುಂಬ ಯಶಸ್ಸು ಕಂಡು ಇವತ್ತು ನಾನು ಸರಿಸುಮಾರು 50,000 ರಿಂದ 60,000 ಗ್ರಾಹಕರನ್ನ ಪ್ರತಿ ದಿವಸವೂ ಅವರಿಗೆ ನಾವು ಆಹಾರ ಸೇವೆಯನ್ನು ನೀಡ್ತಾ ಇದ್ದೇವೆ. ನೀಡೋದು ಒಂದೇ ಅಲ್ಲ, ಅದ್ರ ಜೊತೆಯಲ್ಲಿ ಕೈಗೆಟುಕುವ ಬೆಲೆ, ಗುಣಮಟ್ಟದ ಆಹಾರ, ಈ ರೀತಿ ಸೇವೆಯನ್ನು ನೀಡ್ತಾ ಇದ್ದೇವೆ. ಮತ್ತು ಇದರಲ್ಲಿ ಇನ್ನೊಂದು ವಿಚಾರ ಏನಂತ ಹೇಳಿದ್ರೆ, ನನ್ನ ನಂಬಿಕೆ ಏನಂತ ಹೇಳಿದ್ರೆ, ಎಲ್ಲಿ ನಾವು ಸ್ವಚ್ಛತೆ ಕಾಪಾಡ್ತೀವೋ ಅಲ್ಲಿ ಅದರ ಒಂದು ಪ್ರತಿಸ್ಪಂದನೆ ಚೆನ್ನಾಗಿರುತ್ತೆ. ಎಲ್ಲೇ ಆಗಿರಲಿ ನಮಗೊಂದು ಹುಮ್ಮಸ್ಸು ಕೊಡುತ್ತೆ, ಖುಷಿ ಕೊಡುತ್ತೆ ಆ ಸ್ವಚ್ಛತೆ ಬಗ್ಗೆ ಬಂದರೆ ಹಾಗೆ. ಹೀಗೆ ಈ ಒಂದು ಸ್ಫೂರ್ತಿ ನನಗೆ ಯಾತಕ್ಕೆ ಅಂತ ಹೇಳಿದ್ರೆ, ನಮ್ಮ ದೇಶದ ಪ್ರಧಾನಿಯವರು ನಮ್ಮ ಒಂದು ಸ್ವಚ್ಛ ಭಾರತ ಯೋಜನೆಯನ್ನು ತೊಗೊಂಬಂದರು. ಆವಾಗಲಿಂದಲೂ ನನಗೆ ಅದರ ಬಗ್ಗೆ ತುಂಬ ಆಸಕ್ತಿ. ಈಗ ನಾವೊಂದು ಸರ್ಕಾರಿ ಶಾಲೆಯಲ್ಲಿ, ನಮ್ಮ ಪ್ರೌಢ ಶಾಲೆಗಳಲ್ಲಿ ನಮ್ಮ ಒಂದು ಟಾಯ್ಲೆಟ್ಗಳನ್ನು ಸ್ವಚ್ಛ ಮಾಡುವಂಥ ಅಭಿಯಾನವನ್ನು ಹಮ್ಮಿಕೊಳ್ತಾ ಇದ್ದೇವೆ. ಇದು ಕಾರಣ ಏನಂತ ಹೇಳಿದ್ರೆ, ಇವತ್ತಿನ ಮಕ್ಕಳು ಭವಿಷ್ಯದಲ್ಲಿ ಪ್ರಜೆಗಳು. ಅವರಿಗೆ ಈ ಒಂದು ಸ್ವಚ್ಛತೆಯ ಅರಿವು ಬಂದಲ್ಲಿ ಅವರು ಅದನ್ನು ತಿಳ್ಕೊಂಡು ಅವರ ಮನೆಗಳಲ್ಲಿ ಕೂಡ ಹೋಗಿ, ಇಲ್ಲಿ ಒಂದು ವೇಳೆ ಅವ್ರ ಮನೇಲಿ ಕೂಡ ಟಾಯ್ಲೆಟ್ಗಳು ಸ್ವಚ್ಛವಾಗಿಲ್ಲ ಅಂದರೆ, ನೋಡಿ ಅಮ್ಮ, ಅಲ್ಲಿ ನಮ್ಮ ಶಾಲೆಯಲ್ಲಿ ಇಷ್ಟು ಸ್ವಚ್ಛವಾಗಿದೆ, ನಮ್ಮಲ್ಲಿ ಯಾಕೆ ಇಟ್ಕೊಳ್ತಾ ಇಲ್ಲ ಅನ್ನೋ ಒಂದು ಭಾವನೆ ಬರ್ತದೆ. ಇವತ್ತು ಆ ದೇಶದಲ್ಲೆಲ್ಲ ಸೋಂಕಿನ ಕಾರ್ಯಗಳನ್ನು ನಾವು ನೋಡ್ತಾ ಇದ್ದೇವೆ. ಇದೆಲ್ಲ ಕಾರಣ ಏನಂತ ಹೇಳಿದ್ರೆ ಸ್ವಚ್ಛತೆಯಿಂದ ಕೊರತೆಯಿಂದ. ಆದ್ದರಿಂದ ಸ್ವಚ್ಛತೆಗೆ ಜಾಸ್ತಿ ಆದ್ಯತೆ ಕೊಡಬೇಕು. ಆ ಮಕ್ಕಳಲ್ಲಿ ಬಂದಲ್ಲಿ ಮುಂದೆ ಅವರು ಈ ನಮ್ಮ ದೇಶದ ಮುಂದಿನ ಪ್ರಜೆಗಳಾಗಿರೋದ್ರಿಂದ ಅವರು ಸದೃಢವಾಗಿ ಆರೋಗ್ಯ ಕಾಪಾಡಿಕೊಂಡು ಈ ದೇಶಕ್ಕೆ ಸಂಪತ್ತನ್ನು ಕ್ರೋಢೀಕರಿಸಲಿಕ್ಕೆ ಸಹಕಾರಿಯಾಗುತ್ತೆ ಅಂತ ನನ್ನ ಒಂದು ನಂಬಿಕೆ. ಈ ಒಂದು ಯೋಜನೆಯನ್ನು ನಾವು ಕಳೆದ 2 ತಿಂಗಳಿಂದ ಟ್ರಯಲ್ ಬೇಸಸ್ನಲ್ಲಿ ಮಾಡಿ ಅದರ ಒಂದು ತೊಂದರೆ ತೊಡಕುಗಳನ್ನೆಲ್ಲ ಗಮನಿಸಿ ಇದನ್ನು ಒಂದು ನಾವು ನಿರಂತರವಾಗಿ ಮಾಡಬೇಕು ಅನ್ನೋ ಒಂದು ದೃಢ ಸಂಕಲ್ಪದಿಂದ ನಮ್ಮ ವ್ಯಾಪಾರ ಸಮೂಹದ ನಮ್ಮದೇ ಆದಂಥ ಮಯೂರ ಗ್ರೂಪ್ ಇದೆ, ಅವರ ಸಹಕಾರದಿಂದ ಈ ಒಂದು ಯೋಜನೆಯನ್ನು ನಾವು ಈ ಕೋಟೇಶ್ವರ ವಲಯದಲ್ಲಿ ಶುರು ಮಾಡಿದ್ದೇವೆ. ಇದು ನಾವೊಂದು ದೃಢ ಸಂಕಲ್ಪದಲ್ಲಿದ್ದೇವೆ, ಇದನ್ನು ಮಾಡಲೇಬೇಕು, ಚೆನ್ನಾಗಿ ನಡೆಸಲೇಬೇಕು, ಇದನ್ನು ದೃಢ ಸಂಕಲ್ಪವನ್ನು ಮಾಡ್ತಾ ಇದ್ದೇವೆ. ಇದು ಒಂದು ಸಕ್ಸಸ್ ಆಗಿ ನಾವು ಮಾಡ್ತೀವಿ ಅನ್ನೋ ಭರವಸೆ ನಮಗಿದೆ.